Hi fam, welcome back to my YouTube channel. ಇದು Divya Karthik YouTube channel. ಇದು ವರಮಹಾಲಕ್ಷ್ಮೀ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆದರೆ 6:30ಗೆ ಕಳಶ ಪೂಜೆ ಮಾಡಬೇಕಂದಿದ್ದಾರೆ. ಅದಕ್ಕೆ ಬೇರೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಳಶಕ್ಕೆ ಪ್ರತಿಷ್ಠಾಪನೆ ಮಾಡಿ ಹೂವು ಒಂದು ಹಾಕಿದ್ರೆ ಆಗುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಎಲ್ಲ ಹೂವು ಮುಡಿಸಿದ್ದೀನಿ. ಕಳಶ ಒಂದು ಪ್ರತಿಷ್ಠಾಪನೆ ಮಾಡಬೇಕು. ಅದು 6:30 ಆಗಲಿ ಅಂತ ಕಾಯ್ತಾಯಿದ್ದೀನಿ. 6:30ಗೆ ಮಾಡೋಣ ಅಂತ ಎಲ್ಲ ರೆಡಿಯಾಗಿದೆ. ದೇವ್ರಿಗೆ ಕಳಶ ಇಟ್ಟು ಹೂವು ಹಾಕಿದ್ರೆ ಪೂಜೆ ಮಾಡೋದಷ್ಟೇ. ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪ್ರಸಾದಕ್ಕೆ ರವೆ ಉಂಡೆ, ಪುಳಿಯೋಗರೆ, ಹಾಲಿಟ್ಟಿದೆ. ಎಲ್ಲ ಹಣ್ಣುಗಳೆಲ್ಲ ಎರಡೇ ತಟ್ಟೆಗೆ ಹಾಕಿ ತುಂಬಿಟ್ಟಿದೆ. ಏನಕ್ಕೆ ಅಂದರೆ ತುಂಬ ಸ್ಪೇಸ್ ಇರಲಿಲ್ಲ. ಆ್ಯಂಡ್ 4 ದೀಪ ಹಚ್ಚಿದ್ದೆ. ತುಂಬ ಜನ ತುಂಬ ದೀಪಗಳನ್ನ ಹಚ್ತಾರೆ. ನಾನು ಹಚ್ಚೋಕ್ಕೆ ಅಲ್ಲಿ ಸ್ಪೇಸ್ ಇಲ್ಲ. ಅಕಸ್ಮಾತ್ ಸೀರೆ ಏನಾದರೂ ಸುಟ್ಟೋಗ್ಬಿಟ್ರೆ ಅದಕ್ಕೆ ಬರೀ 4 4 ದೀಪ ಹಚ್ಚಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೆ. ಹೇಗೆ ಕಾಣಿಸ್ತಾ ಇದೆ ನಮ್ಮನೆ ವರಮಹಾಲಕ್ಷ್ಮಿ ಅಂತ ಹೇಳಿ. ನನಗಂತೂ ಕಾಲು ಚೈನಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಪಿಂಕ್ ಕಲರ್ ಸ್ಯಾರಿಗೆ ಎದ್ದು ಬರೋ ಥರನೇ ಕಾಣಿಸ್ತಾ ಇತ್ತು. ನಂಗೆ ಎಷ್ಟಲ್ಲಿ ನೋಡಿದ್ರು ಇನ್ನೂ ನೋಡಬೇಕು ನೋಡಬೇಕು ಅಂತ ಅನಿಸ್ತಾ ಇತ್ತು. ನಾನು ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಪೂಜೆ ಮಾಡಿದೆ. ಫಸ್ಟ್ ಅತ್ತೆ ಪೂಜೆ ಮಾಡಿದ್ರು, ಆದಮೇಲೆ ನಾನು ಪೂಜೆ ಮಾಡಿದೆ. ಪೂಜೆ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು 7 ಓ ಕ್ಲಾಕ್ ಆಗಿತ್ತು. 6:30ಗೆಲ್ಲ ಸ್ಟಾರ್ಟ್ ಮಾಡಿದೆ. 7 ಓ ಕ್ಲಾಕ್ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದಿತ್ತು. ಆ್ಯಂಡ್ ನನಗಂತೂ ಫುಲ್ ಖುಷಿ ಆಯಿತು ಹಬ್ಬ ಮಾಡಿ. ನಿಮ್ಮ ಮನೇಲೆಲ್ಲ ಯಾವ ರೀತಿ ಹಬ್ಬ ಮಾಡಿದ್ರಿ ಆ್ಯಂಡ್ ನಿಮ್ಮ ಅಭಿಪ್ರಾಯ ಏನು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅತ್ತನೇ ಪೂಜೆ ಮಾಡಿದ್ರು, ಆದರೆ ನಾನು ವೀಡಿಯೋ ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ದೀನಿ. ಆದಮೇಲೆ ನೆಕ್ಸ್ಟ್ ನಾನು ಮಾಡಿದೆ. ಅದಾದಮೇಲೆ ನಾನು ಫಸ್ಟು ಮಾರ್ನಿಂಗೇ ಅರ್ಶಿನ ಕುಂಕುಮ ಕೊಡೋಣ ಅಂತ ಒಂದು 5 ಮೆಂಬರ್ಸ್ಗೆ ಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಆಗಲೇ ಇಲ್ಲ, ಯಾರೂ ಬರಲಿಲ್ಲ. ಎಲ್ಲ ಪೂಜೆ ಮಾಡಬೇಕು ಅಂದರು. ಅದಕ್ಕೆ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ. ಆದಮೇಲೆ ಸ್ಯಾರಿ ಚೇಂಜ್ ಮಾಡ್ಕೊಂಡು ಒಟ್ಟಿಗೆ ಈವ್ನಿಂಗೇ ಕೊಡೋಣ ಅಂತ ಸುಮ್ಮನೆ ಆದೆ.
ಬಿಡಿ ನೀನು. ಹಾಂ, ಹಂಗೆ. ಹಾಂ, ಆ ಥರ. ಏನು ಬಿಡು. ಹ್ಞೂ, ಇದೇನು ಬಿಡು ಯಾವಾಗ ಬಿಡು, ಬಿಡಲ್ಲಿ ಅಲ್ಲೇ ಬಿಡು.
ಹ್ಞೂ,
ಅಲ್ಲಿಗೋಗು ಆ
ಇಲ್ಲಿ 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 ಬೀಳು, ಈ ಕಡೆ ಬಾ, ಬೀಳು ಬಾ, ಈ ಕಡೆ ಬಾ, ಬೀಳು.
ಹಾಂ, ಬಿಡಲ್ಲಿ ಬಿಡಲ್ಲಿ. ಮಳೆ ಏನು ಚೆನ್ನಾಗಿ ಕೇಳ್ದೆ ಎರಡು ಮಾತ.
ನಾನು ಇದು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ತಗೊಂಡಿದ್ದ ವಿಡಿಯೋ ಅದು.
ನೀನು ಇಲ್ಲೇ ಬಿದ್ದಪ್ಪಿಲ್ಲ.
ಊದು, ಎದು ಊದು, ಎಷ್ಟು ಚೆನ್ನಾಗಿ ಊದ್ತೀಯ. ಇನ್ನೊಂದ್ಸಲ ಊದು ಯಜ್ಜಿ, ಇನ್ನೊಂದ್ಸಲ ಊದು.
ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದ್ವಿ. ಈವ್ನಿಂಗ್ ಪೂಜೆ ಮಾಡೋಕ್ಕೆ ಅಂತ ರೆಡಿ ಆದೆ. ಅಷ್ಟರಲ್ಲಿ ಅತ್ತೆ ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ ಕರಿಯೋಕ್ಕೆ ಬಂದರು. ಅದಕ್ಕೆ ನಾನು ಅವ್ರಿಗೂ ಈಗಲೇ ಅರ್ಶಿನ ಕುಂಕುಮ ಕೊಡೋಣ ಅಂತ ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ಎಲ್ಲ ಸ್ವಲ್ಪ ರೆಸ್ಟ್ ತೊಗೊಂಡೆ. ಬೆಳಗ್ಗೆನೇ ಪೂಜೆ ಆಯ್ತಲ್ಲ, ಆರಾಮಾಗಿ ರೆಸ್ಟ್ ತೊಗೋತಾ ಇದ್ದೆ. ಈವ್ನಿಂಗ್ ಇವಾಗ ಪೂಜೆ ಮಾಡೋಣ ಅಂತ ರೆಡಿಯಾಗಿದ್ದೆ. ಇವರು ನಮ್ಮ ಚಿಕ್ಕತ್ತೆ ಕಾರ್ತಿ ಇದ್ದಾರಲ್ಲ, ಅವ್ರ ಡ್ಯಾಡಿಯವರ ತಮ್ಮನ ಹೆಂಡ್ತಿ. ಅರ್ಶಿನ ಕುಂಕುಮ ಕೊಟ್ಟು ಅವರು ನಮ್ಮನ್ನ ಕರೆದ್ಬಿಟ್ಟು ಹೊರಟ್ರು.
ಎಲ್ಲ ಪಾಪ ಪಾಪ ಮಾವ.
ಪಾಪ ಬಂದ ಬಿಟ್ಟ ನಮ್ಮ ನೋಡು ಪಾತ್ರ.
ನಿನ್ನೆ ದಿವಸ ಜಯರಾಮನ್ ಜೊತೆ ಇಬ್ರು ಬಂದ್ಬಿಟ್ಟವ್ರೆ. ಬಪ್ಪ ಏನ್ ಗುಂಡಣ್ಣ ಬಂದ್ಬಿಟ್ಟಿದೀಯ ಅಂದ್ರೆ ಅತ್ತ ತಿರುಗತಾನೆ. ಅವ್ನ್ ಮಾತ್ರ ಮಾತಾಡೋನ್ ಚೆನ್ನಾಗಿ ಅಜ್ಜಿ ಅಂತ.
ನಿನ್ನೆ ಮಾತ್ರ ಅವನು ಬಂದಿರೋದು.
ಅಯ್ಯೋ, ನಾನು ಏನ್ ಜಯರಾಮ ನಿಂತ ಬಂದ್ಬಿಟ್ಟವನಲ್ಲ ಅಂದೆ. ಇವತ್ತೇ ಬಂದಿರೋದು, ಅವತ್ತು ಭರತ್ ಕರ್ಕೊ ಬಂದ್ಬಿಟ್ಟವನೆ. ಇವ್
ಅವನ ಜೊತೆ ಮದ್ದೂರ್ಗೆ ಹೋಗ್ತೀನಿ ಬಾ, ಅದನ್ನ ಕರ್ಕೊ ಬರ್ಮ ಅಂತ ಜೊತೆಲಿ ಹೋಗಿದ್ ಕರ್ಕೊ ಬಂದಿರೋದು.
ಹೌದೇ? ಅವತ್ತು ನನ್ನ ಜೊತೆಲಿ ಇವತ್ತೇ ಫಸ್ಟ್ ಬಂದಿರೋದು ಅಂದ. ಹಂಗೆ.
ಓ ಯಾ ಏ ಅಲ್ಲೇ ಅವ್ರ ಮಾವನ ಜೊತೆನೆ ಹೋಗಲ್ಲ.
ಹಾ. ಹ್ಮ್. ಅವನಿಗೆ ಇನ್ನೂ ಒಂದು ವರ್ಷ ತುಂಬಿದ್ರೆ ಎಲ್ಲ ತಪ್ಪು ಹೊಡಿತಾನೆ.
ಏ ಅಂದ್ರೆ ಅವನ್ ಏನಾಗೋಯ್ತದೆ ಅಂದ್ರ,
ಏನೋ ಒಂಥರ ನೀವು ಭಯ ಪಡಿಸ್ಬಿಟ್ಟಿದ್ದೀರಿ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಎಲ್ಲೋ ಒಂಥರ ರುಬ್ಬಿದ್ರೆ ಅವನೇನು ಮಾಡ್ತಿರ್ಲಿಲ್ಲ.
ಈಗ ಆಲೆ ಅವ್ರ ತಾತ ಕರೀತದೆ ಅಲ್ಲಿಗೆ ಬಾ.
ಇವರು ನಮ್ಮ ಇನ್ನೊಬ್ಬ ಅತ್ತೆ, ನಮ್ಮ ಮಾವನ ಅಣ್ಣನ ವೈಫ್ ಆಗಬೇಕು. ಇವ್ರ ಹತ್ರನೂ ಆಶೀರ್ವಾದ ತಗೋತಾ ಇದ್ದೀನಿ. ನೆಕ್ಸ್ಟ್ ಅವರೆಲ್ಲ ಬೇಗನೆ ಬಂದಿದ್ದರು, ಅದಕ್ಕೆ ಕೊಟ್ಬಿಟ್ಟು ನೆಕ್ಸ್ಟ್ ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಬೇಕಿದ್ರೆ ಯದು ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ದ. ಅದಕ್ಕೆ ಪೂಜೆ ಅವ್ರ ಡ್ಯಾಡಿ ಕರ್ಕೊಂಡು ಹೋಗ್ತೀನಿ ಅಂದರು. ಇಲ್ಲ, ಪೂಜೆ ಮಾಡಿ ಅವನಿಗೂ ನಮಸ್ತೆ ಮಾಡಿಸ್ಬಿಟ್ಟು ಒಟ್ಟಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೆ.
ಈವ್ನಿಂಗ್ ನೈವೇದ್ಯಕ್ಕೆ ರಸಾಯನ ಮಾಡಿದ್ದೆ, ಮಾರ್ನಿಂಗು ಪುಳಿಯೋಗರೆ ಮಾಡಿದ್ದೆ ಅಲ್ವಾ. ಅದ್ರ ನೆಕ್ಸ್ಟ್ ಡೇ ನಾನು ಸಜ್ಜಿಗೆ ಮಾಡಿದ್ದೆ. ಸಜ್ಜಿಗೆ ಮತ್ತು ಮಾರ್ನಿಂಗು ಏನೋ ಮಾಡಿದ್ದೆ, ನನಗೆ ಆವಾಗಲೇ ಮರ್ತೋಗ್ಬಿಟ್ಟೈತೆ. ಅಂದರೆ ಫ್ರೈಡೇ ಹಬ್ಬ ಆಯ್ತಲ್ವ, ನೆಕ್ಸ್ಟ್ ಡೇನೇ ನಾವು ಮಾರ್ನಿಂಗೇ ಕಳಶ ಎತ್ಬಿಡ್ತಿದ್ವಿ. ಈ ಸಲ ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆ ಆದಮೇಲೆ 4:30 to 5:30 ಎತ್ಬೋದು ಅಂದರು. ಅದಕ್ಕೆ ಆ ಟೈಮಲ್ಲೇ ಕಳಶ ವಿಸರ್ಜನೆ ಮಾಡಿದ್ವಿ. ಆ್ಯಂಡ್ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಪೂಜೆ ಮಾಡಿ ನಾನು ನಮಸ್ತೆ ಮಾಡಿಕೊಂಡು ಅಕ್ಷತೆ ಹಾಕ್ದೆ. ಯದುಗೂ ಮತ್ತು ಅವ್ರ ಡ್ಯಾಡಿಗೂ ಅಂದರೆ ಕಾರ್ತಿಗೂ ಅಕ್ಷತೆ ಹಾಕಿ ಅಂತ ಹೇಳಿದೆ. ಆದಮೇಲೆ ಸುಮಾರು ಜನ ಅರ್ಶಿನ ಕುಂಕುಮಕ್ಕೆಲ್ಲ ಬಂದಿದ್ದರು. ಅವ್ರಿಗೆ ಅರ್ಶಿನ ಕುಂಕುಮ ಪ್ರಸಾದ ಎಲ್ಲ ಕೊಟ್ಟು ನಾನು ಸುಮಾರು ಜನ ಕರೆದಿದ್ರು, ನಾನು ಪ್ರಿಯಾ ಇಬ್ಬರು ಹೋಗಿದ್ವಿ.
ಈ ಬಟ್ಟೆ ಸಣ್ಣದು ಮಾಡವ. ಇದರಲ್ಲಿ ಅಲ್ಲಿ ಸಣ್ಣ ಕಣ್ಣು ಒಳಕ್ಕೆ.
ಆ್ಯಂಡ್ ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಆದಷ್ಟು ಬಂದಿದೆ, ಅದನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ, ಅದನ್ನೇ ನೋಡಿ
ಬನ್ನಿ ಇಬ್ರು.
ಎಂಜಾಯ್ ಮಾಡಿ.
ಅಡ್ಬೀಳ್ ಬನ್ನಿ, ಇದೆಲ್ಲ ಎತ್ ಮಾಡ್ಬಿಡಿ ನೀಟಾಗಿ. ರೀ
ಬಾ ಮಮ್ಮಿ.
ಹಾಕ್ಬಿಟ್ಟು
ಕೊಡು, ನಾನು ಹೇಳ್ಕೊಡ್ತೇನೆ ಬಾ.
ಅಪ್ಪ ಅಲ್ಲಿ ನೋಡಲಿ, ಅಮ್ಮ ಹಾಕ್ತೈತಲ್ಲ ಆ ಥರ ಹಾಕೋದು. ಏನ ಮುಟ್ಟು ನೀನು, ಒಳ್ಳೇದು ಮಾಡಮ್ಮ ಅಂತ ಹಾಕು. ಅಡ್ಬಿತ್ಕೋ ಅಡ್ಬಿತ್ಕೋ.
ಕೆಲಸ ಎಲ್ಲ ಅಡುಗೆ.
ಆಯ್ತಮ್ಮ. ಅಡುಗೆ ಅವರೆಕಾಳು ಸಾರು ಮಾಡಿದೆ.
ಹ್ಞೂ.
ಹಸಿ ಅವರೆಕಾಯಿ ಸಾರು.
ಹಚ್ಚಿದೆ ಬೇಡ ಸಾರು ಮಾಡ್ತಾವ.
ಚಿಕ್ಕದೇ ಒಂದು ಹಿಂಸೆ, ಮಳೆ ಬತ್ತೈತದೆ.
ಹಾಂ, ನಾನು ನೇತಿದ್ದೆ, ಅದಕ್ಕೆ ಮಾಡವ ಅಂದೆ.
ಇದು ಅರ್ಶಿನ ಕುಂಕುಮ ತಗೊಳ್ಳಿ.
ತಗೊಂಡೆ.
ಅಡ್ಬಿದ್ನಾ ಕುಂಕುಮ ಇಟ್ಕೊಡ್ತೀನಿ ನೋಡು. ನೋಡ್ಕೋ.
ಇರು ಇರು.
ನೋಡಿ ಏಯ್ ಮಗನೇ,
ಈ ಮುಡ್ಸ್ಬಿಡ್ತಾನೆ ಅವನು. ಅವನಿಗೋಸ್ಕರ ಕುಂಕುಮ ಇಟ್ಕೊ.
ಅದು ಇಕ್ಕು ಇಕ್ಕು ಅಂತಾನೆ ಅವನು. ಏನದು? ಅಮ್ಮನ ಹಾಕೊಂಡ್ರೆ ಅಮ್ಮನಿಗೆ ಇಕ್ಕತ್ತದ.
ಅಮ್ಮ ಇಕ್ಕತ್ತೆ.
ನಡೀಲ್ಲ ಹಾಕೋದು.
ಎದು ಅವತ್ತು ಅವ್ರ ಅಪ್ಪನ ಜೊತೆ ಹೋಗು ಅಂದರೂ ಹೋಗ್ತಾ ಇರಲಿಲ್ಲ. ಏನಕ್ಕಂದರೆ ಅಮ್ಮ ಏನೋ ಮಾಡ್ತಾ ಇದ್ದಾರೆ ಅಂತ ಕ್ಯೂರಿಯಾಸಿಟಿ ಅವನಿಗೆ. ನಾರ್ಮಲಿ ಅವ್ರ ಅಪ್ಪ ಕರೆದ್ರೆ ಹೋಗ್ಬಿಡ್ತಾನೆ. ಅವತ್ತು ಹೋಗು ಅಂದರೂ ಹೋಗ್ತಾನೇ ಇರಲಿಲ್ಲ. ಬಂದು ಅದೇಳಿಯೋದು, ಅರ್ಶಿನ ಕುಂಕುಮ ಹಾಕ್ಕೊಳ್ಳೋದು, ದೇವ್ರ ಮನೆಗೆ ಹೋಗೋದು, ಆ ಥರ ಚೇಷ್ಟೆ ಮಾಡ್ತಾನೇ ಇದ್ದ. ಅವನ ಹತ್ರ ಒಬ್ಬರು ಇರಲೇಬೇಕಿತ್ತು ಅವ್ನು ನೋಡ್ಕೊಳ್ಳೋದಕ್ಕೆ. ಆ್ಯಂಡ್ ಅವನು ಅವರಣ್ಣ ಫುಲ್ಲು ಆಟ ಆಡ್ತಾಯಿದ್ರು. ಅದೆಲ್ಲ ಮುಂದೆ ಅಟ್ಯಾಚ್ ಮಾಡಿದ್ದೀನಿ. ಇದು ಇವಾಗ ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ ಅನಿಸ್ತಾನೆ ನನಗೆ. ಅವನು ಚಿಕ್ಕ ಪಾಪು ಇದ್ದ, ಇವಾಗ ಆಗಲೇ ನೋಡಿದ್ರೆ ಇಷ್ಟು ದೊಡ್ಡವನಾಗಿ ಎಲ್ಲನೂ ಮಾತಾಡೋಕ್ಕೆ ಟ್ರೈ ಮಾಡ್ತಾನೆ. ಆಲ್ಮೋಸ್ಟ್ ವರ್ಡ್ಸ್ ಎಲ್ಲ ಹೇಳ್ತಾನೆ ಇವಾಗ, ಇನ್ನೂ ಸೆಂಟೆನ್ಸ್ ಬರಲ್ಲ. ಎಷ್ಟೊಂದು ಎಲ್ಲನೂ ಅಬ್ಸರ್ವ್ ಮಾಡ್ಕೊಂಡಿರ್ತಾನೆ ನೀಟಾಗಿ. ನಾವು ಅವನು ಅಷ್ಟು ಅಬ್ಸರ್ವ್ ಮಾಡ್ತಾ ಇದ್ದಾನೆ ಅಂತ ನಮ್ಗೆ ಗೊತ್ತೇ ಆಗೋದಿಲ್ಲ, ಅವ್ನು ಮಾಡಿದಾಗಲೇ ಗೊತ್ತಾಗೋದು. ಹಾಯ್. ಹಾಯ್, ನಂಗೊಂದು ಪಪ್ಪಿ ಕೊಡು. ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ಹೇಳಿ ಎಲ್ಲರೂ. ಓಕೆ, ಹೇಳ್ಬೇಕು ನೀವು, ಹೇಳ್ಬೇಕು.
ನೀನೇ ಹೇಳು. ನೀವೇ ಹೆಜ್ಜೆಲಿ.
Happy Varamahalakshmi to all.
Hi ಹೇಳ ಮಗನ.
ನನ್ನ ಹಸ್ಬೆಂಡು ವೀಡಿಯೋದಲ್ಲಿ ಮಾತಾಡಿ ಅಂದರೆ ಮಾತಾಡೋದೇ ಇಲ್ಲ, ಅವರು ನಾಚ್ಕೋತಾರೆ. ಅಟ್ಲೀಸ್ಟ್ ಹ್ಯಾಪಿ ವರಮಹಾಲಕ್ಷ್ಮಿ ಹೇಳಿ ಅಂದರೆ ಅದನ್ನು ಹೇಳಿಲ್ಲ. ಇದನ್ನು ಅಷ್ಟೇ, ವಿಡಿಯೋ ಆನ್ ಮಾಡಿದ ತಕ್ಷಣ ಏನಾದರೂ ಒಂದು ಸುಮ್ಮನೆ ಡೌ ಮಾಡ್ಕೊಂಡು ಇದ್ಬಿಡ್ತಾನೆ, ಮಾತಾಡಬೇಕಾಗ್ಬಿಡುತ್ತೆ ಅಂತ. ಇಬ್ಬರು ಒಂದೇ ಥರ, ಆಲ್ಮೋಸ್ಟ್ ಎಲ್ಲ ಅವ್ರ ಅಪ್ಪನ ಥರನೇ ಸಿಮಿಲಾರಿಟೀಸ್.
ಅಯ್ಯೋ ಅಯ್ಯೋ, ಹೆಂಗಾರು ಆಟಾಡ್ಲ.
ದೇವ್ರ ತಕ ಹೋಗ್ಬೇಡ ಅಲ್ಲಿಂದ.
ಅಷ್ಟೇ, ದೇವ್ರ ಹತ್ರ ಹೋಗ್ಬೇಡ ಅಷ್ಟೇ. ಹೋಗಿ ತಕ ಬಂದ್ಬಿಡೋಣ.
ಎಲ್ಲಿಗೆ?
ಅದೇ ಅಲ್ಲಿ ವಸಂತತ್ತೆ ಅವ್ರ ಮನೆಗೆ ಹೋಗಿದ್ ಬರ್ತೀವಿ, ಯಾರು ಬರಲ್ಲ.
ಅವ್ರ ಕಳಿಸಿದಾರ?
ವಸಂತತ್ತೆ ಅವ್ರ ಮನೆಗೆ ಹೋಗಿದ್ ಬರ್ತೀವಿ. ಫೈನಲಿ ಅರ್ಶಿನ ಕುಂಕುಮ ಎಲ್ಲರಿಗೂ ಕೊಟ್ವಿ, ಮುಗೀತು. ಲಾಸ್ಟಿಗೆ ದೇವ್ರಿಗೆ ತುಪ್ಪದಲ್ಲಿ ಆರತಿ ಮಾಡಿ ಆ್ಯಂಡ್ ನೆಕ್ಸ್ಟ್ ದೃಷ್ಟಿ ತೆಗ್ದಾಕಬೇಕು. ಏನಕ್ಕಂದರೆ ತುಂಬ ಜನ ನೋಡಿರ್ತಾರಲ್ಲ, ನಮ್ಮ ದೇವ್ರಿಗೂ ದೃಷ್ಟಿ ಆಗಿರುತ್ತೆ. ಅದಕ್ಕೆ ದೃಷ್ಟಿ ತೆಗ್ದು ಹೊರ್ಗಡೆ ಹಸ್ರು ಗಿಡದ ಮೇಲೆ ಹಾಕ್ಬಿಡ್ತೀವಿ. ಮಾಮೂಲಿ ಆದರೆ ರೋಡಲ್ಲಿ ಸೈಡಲ್ಲಿ ಹಾಕ್ತೀವಿ, ದೇವ್ರದಲ್ವ, ಅದಕ್ಕೆ ಹಸ್ರು ಗಿಡದ ಮೇಲೆ ಹಾಕ್ಬಿಡ್ತೀನಿ. ನೆಕ್ಸ್ಟು ಈ ಸಲ ನಾನು ದೃಷ್ಟಿ ತೆಗ್ದಾದ್ಮೇಲೆ ಕಳಶ ಅಳ್ಳಾಡಿಸ್ಬಿಡ್ತಿದ್ದೆ, ಮಾರ್ನಿಂಗು ಎತ್ತಾಕ್ತಾಯಿದೆ. ಈ ಸಲ ಆ ಥರ ಏನೂ ಮಾಡಲಿಲ್ಲ. ಏನಕ್ಕಂದರೆ ಹುಣ್ಣಿಮೆ ಶುಕ್ರವಾರ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ನಾನು ಆ ಥರ ಏನೂ ಮಾಡಲಿಲ್ಲ. ಆ್ಯಂಡ್ ಹಬ್ಬ ಮುಗೀತು ಇಷ್ಟೇ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇತ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Bye, see you in the next video.